ಚಳಿಗಾಲಕ್ಕೆ ನಿಮ್ಮ ದೇಹನ ಬೆಚ್ಚಗಿಡಬೇಕಾ, ಹಾಗೆಯೇ ಆರೋಗ್ಯ ನಿಮ್ಮ ಸೌಂದರ್ಯವನ್ನು ಡಬಲ್ ಮಾಡಬೇಕಾ, ಗಂಟ್ಲು ಕೆರೆತ, ಕಫ, ಕೆಮ್ಮು, ನೆಗಡಿ ಮಾಯ ಆಗಬೇಕಾ, ಹಾಗೆಯೇ ಮುಖ ತುಂಬ ಗ್ಲೋ ಆಗಬೇಕಾ, ಇಲ್ಲಿದೆ ಒಂದು ಮ್ಯಾಜಿಕಲ್ ಜ್ಯೂಸ್.
ಹಲೋ, ನಮಸ್ತೆ ಎಲ್ರಿಗೂ. ಈ ಚಳಿ ಟೈಮಿಗೆ ನಮ್ಮ ದೇಹನ ಬೆಚ್ಚಗಿಡಲು ಶೀತ, ಕಫ, ಗಂಟ್ಲು ನೋವು ಅಥವಾ ಗಂಟ್ಲಲ್ಲಿ ಕಿರಿಕಿರಿ ಇರುತ್ತೆ ಅಲ್ವಾ, ಇದೆಲ್ಲದನ್ನು ಕಮ್ಮಿ ಮಾಡಲಿಕ್ಕೆ, ಹಾಗೆಯೇ ನಮ್ಮ ಆರೋಗ್ಯನ ವೃದ್ಧಿ ಮಾಡಲಿಕ್ಕೆ, ಎಲ್ಲದಕ್ಕಿಂತ ಜಾಸ್ತಿಯಾಗಿ ನಮ್ಮ ಸೌಂದರ್ಯನ ಜಾಸ್ತಿ ಮಾಡಲಿಕ್ಕೆ, ಸ್ಕಿನ್ ಗ್ಲೋ ಆಗಲಿಕ್ಕೆ ಕೂಡ ಇದು ತುಂಬ ಒಳ್ಳೆಯದು ಅಂತ ಒಂದು ಅದ್ಭುತ ಜ್ಯೂಸ್ ಅಥವಾ ಕಷಾಯದ ರೆಸಿಪಿಯನ್ನು ಇವತ್ತು ಹೇಳ್ತಾ ಇದ್ದೇನೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಖಂಡಿತವಾಗ್ಲೂ ನೀವು ವಾರಕ್ಕೊಂದೆರಡು ಮೂರು ಸರಿ ಈ ಜ್ಯೂಸನ್ನು ಕುಡಿದ್ರೆ ನಿಮಗೆ ತುಂಬ ರಿಲೀಫ್ ಆಗುತ್ತೆ, ತುಂಬ ಆ್ಯಕ್ಟಿವ್ ಆಗಿರ್ತೀರ ಕೂಡ. ವೆಯ್ಟ್ ಲಾಸಿಗೆ ಕೂಡ ತುಂಬ ಒಳ್ಳೆಯದು. ಯಾಕಂತಂದರೆ ಇದು ದೇಹದಲ್ಲಿರುವಂಥ ಕಲ್ಮಶ ಅಥವಾ ನಂಜಿನಂಶ ಇದೆಯಲ್ವಾ, ಅದನ್ನ ಕೂಡ ಹೊರಗಡೆ ಹಾಕುತ್ತೆ. ಈ ವಿಶೇಷ ರೆಸಿಪಿ ಏನು ಅಂತ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವು ಮಾತ್ರ ನೋಡೋದಲ್ಲ, ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಚಳಿ ಟೈಮಲ್ಲಿ ಮೈಯನ್ನು ಬೆಚ್ಚಗಿಡುವಂಥ ಈ ಶುಂಠಿ ಮತ್ತು ಲಿಂಬೆಯ ಶರ್ಬತ್ ಅಥವಾ ಕಷಾಯ ಮಾಡೋದಕ್ಕೆ ನಾನು ಒಂದು ಗ್ಲಾಸಷ್ಟು ಉಗುರು ಬೆಚ್ಚಗಿನ ನೀರನ್ನು ತಗೊಂಡಿದ್ದೇನೆ. ತಣ್ಣಗಿನ ನೀರಲ್ಲಿ ಮಾಡಬಾರ್ದು, ಸ್ವಲ್ಪ ಬೆಚ್ಚಗಿರುವ ನೀರಲ್ಲಿ ನಾವಿದನ್ನ ಮಾಡ್ಕೋಬೇಕು. ಮೇಯ್ನಾಗಿ ನಮಗೆ ಬೇಕಾಗಿರೋದು ಲಿಂಬೆ ರಸ. ನಾನು ಒಂದು ಅರ್ಧ ಲಿಂಬೆ ರಸನ ತಗೊಂಡಿಟ್ಟಿದ್ದೇನೆ. ಒಂದು ಗ್ಲಾಸ್ ಜ್ಯೂಸಿಗೆ ಅರ್ಧ ಲಿಂಬೆ ರಸ ಸಾಕು. ಆಮೇಲೆ ಶುಂಠಿ ರಸ, ಒಂದು ಅರ್ಧ ಇಂಚಷ್ಟು ಶುಂಠಿಯನ್ನು ಗುದ್ಬಿಟ್ಟು ಅದಕ್ಕೆ ಒಂದು ಸ್ಪೂನಷ್ಟು ನೀರನ್ನು ಹಾಕಿ ಅದನ್ನ ಚೆನ್ನಾಗಿ ಅಂದರೆ ಜಜ್ಜಿಬಿಟ್ಟು ರಸನ ತಗೊಂಡಿದ್ದೇನೆ. ಒಂದು ಅರ್ಧ ಸ್ಪೂನಷ್ಟು ನಮಗೆ ಶುಂಠಿ ರಸ ಸಾಕು. ಆಮೇಲೆ ಇನ್ನೊಂದು ಮುಖ್ಯವಾಗಿರುವಂಥ ವಸ್ತು ಏನು ಅಂತಂದರೆ ಅದು ಜೇನುತುಪ್ಪ. ಜೇನುತುಪ್ಪ ಒಂದು ಅರ್ಧ ಚಮಚದಷ್ಟು ಸಾಕಾಗುತ್ತೆ. ರುಚಿಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಹಾಕೋಬೋದು. ಸಕ್ಕರೆ ಉಪಯೋಗ ಮಾಡಲ್ಲ ಅನ್ನೋರು ನೀವು ಜೇನುತುಪ್ಪನ ಸ್ವಲ್ಪ ಜಾಸ್ತಿ ಸೇರಿಸ್ಕೋಬೋದು. ಆಮೇಲೆ ಇದಕ್ಕೆ ಆಪ್ಷನಲ್ ಆಗಿ ಸ್ವಲ್ಪ ಕಾಳುಮೆಣಸಿನ ಪುಡಿ ಅಂದರೆ ಪೆಪ್ಪರ್ ಪೌಡರ್ ಸ್ವಲ್ಪ ಹಾಕೋಬೋದು, ಸ್ವಲ್ಪ ಉಪ್ಪನ್ನು ಹಾಕೋಬೋದು, ಹಾಗೆಯೇ ಸ್ವಲ್ಪ ಅರಿಶಿನ ಪುಡಿಯನ್ನು ಬೇಕಾದರೂ ಹಾಕೋಬೋದು. ಒಂದು ಗ್ಲಾಸನ್ನು ತಗೊತಾ ಇದ್ದೇನೆ. ನಾವೀಗ ಈ ಗ್ಲಾಸಿಗೇನೆ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕ್ಕೊಂಡು ಕೊನೆಗೆ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಮೊದಲಿಗೆ ನಾನು ಶುಂಠಿ ರಸನ, ಸಾರಿ, ಲಿಂಬೆ ರಸನ ಹಾಕ್ಕೊತಾ ಇದ್ದೇನೆ. ಹಾಗೆ ಶುಂಠಿ ರಸನ ಹಾಕೊಳ್ಳಿ. ಅರ್ಧ ಸ್ಪೂನಷ್ಟು ಜೇನುತುಪ್ಪನ ಸೇರಿಸ್ಕೊತಾ ಇದ್ದೇನೆ. ಚಿಟಿಕೆಯಷ್ಟು ಕಾಳುಮೆಣಸಿನ ಪುಡಿ ಅಂದರೆ ಪೆಪ್ಪರ್ ಪೌಡರನ್ನು ಹಾಕೊತಾ ಇದ್ದೇನೆ. ಚಿಟಿಕೆಯಷ್ಟು ಅರಿಶಿನ ಪುಡಿಯನ್ನು ಹಾಕೊತಾ ಇದ್ದೇನೆ. ಈಗ ಎಷ್ಟು ಬೇಕು ಅಷ್ಟು ಸಕ್ಕರೆನ ಹಾಕೊಳ್ಳಿ. ಚಿಟಿಕೆಯಷ್ಟು ಉಪ್ಪಿನ ಪುಡಿಯನ್ನು ಹಾಕೊತಾ ಇದ್ದೇನೆ. ಫಸ್ಟ್ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಯಾಕಂತಂದರೆ ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಬೇಕು. ಈಗ ಇದಕ್ಕೆ ನಾನು ಉಗುರು ಬೆಚ್ಚಗಿನ ನೀರನ್ನು ಹಾಕೊತಾ ಇದ್ದೇನೆ.
ನೋಡಿ, ರುಚಿ ರುಚಿಯಾಗಿರುವಂತಹ ಬಿಸಿ ಬಿಸಿಯಾಗಿರುವಂತಹ ಲಿಂಬೆ ಮತ್ತು ಶುಂಠಿ ಕಷಾಯ ರೆಡಿಯಾಗಿದೆ. ನೀವು ಒಂದ್ಸರಿ ಎಲ್ಲ ಆದ ನಂತರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಬಿಸಿ ಇರುವಾಗಲೇ ಸಿಪ್ ಬೈ ಸಿಪ್, ಅಂದರೆ ನಾವು ಟೀಯನ್ನು ಕುಡಿತೀವಲ್ವ, ಆ ಥರ ಕುಡಿಬೇಕು. ಒಂದೇನು ಅಂತಂದರೆ ತುಂಬ ಬಿಸಿಯಾಗಿರುವಂತಹ ನೀರನ್ನು ಹಾಕೋಬೇಡಿ. ಯಾಕಂತಂದರೆ ಬಿಸಿ ನೀರಿಗೆ ನಾವು ಯಾವತ್ತೂ ಜೇನುತುಪ್ಪನ ಹಾಕೋಬಾರ್ದು ಅಂತಾರೆ. ಅದರಿಂದ ಉಗುರು ಬೆಚ್ಚಗಿನ ಅಥವಾ ಒಂಚೂರು ಅದಕ್ಕಿಂತ ಸ್ವಲ್ಪ ಜಾಸ್ತಿ ಬೆಚ್ಚಗಿನ ನೀರನ್ನು ಉಪಯೋಗ ಮಾಡ್ಕೊಳ್ಳಿ. ಈ ಕಷಾಯನ ನೀವು ದಿನಕ್ಕೊಂದ್ಸರಿ ಕುಡಿಯೋದ್ರಿಂದ ಕಫ ಇದ್ದರೆ ಅದು ಕ್ಲಿಯರ್ ಆಗೋಗುತ್ತೆ, ಅಥವಾ ಗಂಟ್ಲು ಕೆರೆತ, ಕೆಮ್ಮು ಎಲ್ಲ ಇರುತ್ತಲ್ವ, ಅದು ಕಮ್ಮಿ ಆಗುತ್ತೆ. ಶೀತ ದೇಹದವರಿಗೆ ಈ ಕಷಾಯನ ಕುಡಿಯೋದ್ರಿಂದ ಚಳಿ ಟೈಮಲ್ಲಿ ದೇಹ ಬೆಚ್ಚಗಿರುತ್ತೆ, ಮತ್ತು ಏನು ಅಂತಂದರೆ ಶೀತದ ತೊಂದರೆಗಳು ಆಗೋದು ಕಮ್ಮಿ ಆಗುತ್ತೆ. ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಇದು ಆರೋಗ್ಯನ ಡಬಲ್ ಮಾಡುತ್ತೆ. ಎಲ್ಲದಕ್ಕಿಂತ ಜಾಸ್ತಿಯಾಗಿ ಇದು ಬ್ಲಡ್ಡನ್ನು ಪ್ಯೂರಿಫೈ ಕೂಡ ಮಾಡುತ್ತೆ. ಅದರಿಂದ ನಿಮ್ಮ ಸ್ಕಿನ್ ಗ್ಲೋ ಆಗಲಿಕ್ಕೆ ಶುರುವಾಗುತ್ತೆ. ಆ್ಯಂಟಿ ಏಜಿಂಗ್ ಪ್ರಾಪರ್ಟೀಸ್ ಇರೋದ್ರಿಂದ ಸುಕ್ಕೆಲ್ಲ ಕಮ್ಮಿ ಆಗಲಿಕ್ಕೂ ಶುರುವಾಗುತ್ತೆ. ಇದರಿಂದ ತುಂಬ ಅಂತಂದರೆ ಒಂದು ಮ್ಯಾಜಿಕಲ್ ಜ್ಯೂಸ್ ಅಂತಲೇ ಹೇಳ್ಬೋದು. ತುಂಬ ಅಂತಂದರೆ ತುಂಬ ಪ್ರಯೋಜನ ಇದೆ ಈ ಜ್ಯೂಸಿಂದ. ದಿನ ಅಥವಾ ಒಂದು ದಿನ ಬಿಟ್ಟು ಒಂದಿನ ಬೇಕಾದರೂ ಈ ಚಳಿ ಟೈಮಲ್ಲಿ ಮಾಡ್ಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ನೀವು ಮಾತ್ರ ನೋಡೋದಲ್ಲ, ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.